ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ ಅಡುಗೆಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಾಯಂಕಾಲ ಟೀ ಟೈಮ್ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿದೆ, ಮಾಡೋದು ಕೂಡ ತುಂಬ ಸುಲಭ. ಇದು ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕೋದು ಹೊಸ ರೆಸಿಪಿದು ನೋಟಿಫಿಕೇಷನ್ ಬರುತ್ತೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೋಡಿ, ನಾನಿಲ್ಲಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಈ ಕಪ್ ಅಳತೆ 2 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಈ ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಪೌಡ್ರಿಗೆ ಜೀರಿಗೆ, ಅಜ್ವೈನು ಮತ್ತು ಸೋಂಪು ಕಾಳು ಮೂರನ್ನ ಹಾಕ್ಕೊಂಡು ಜಜ್ಕೊಂಡಿದ್ದೀನಿ. ಪೂರ ಸಣ್ಣಕ್ಕೂ ಮಾಡಿಲ್ಲ, ಹಾಗೆ ಪೂರ ದಪ್ಪನೂ ಇಲ್ಲ, ಆ ಥರ ಮೀಡಿಯಮಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಸ್ನ್ಯಾಕ್ಸ್ಗೆ ಇದೇ ಒಳ್ಳೆ ಘಮ ಕೊಡುತ್ತೆ, ಹಾಗಾಗಿ ಈ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ, 1 ಸ್ಪೂನಷ್ಟು ಕಸ್ತೂರಿ ಮೆಂತೆ ಹಾಕೋತಾ ಇದ್ದೀನಿ. ಕಸ್ತೂರಿ ಮೆಂತೆ ಹಾಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಾಗೆ ಮತ್ತು ಒಳ್ಳೆ ಘಮ ಬರುತ್ತೆ. ಸ್ನ್ಯಾಕ್ಸ್ ತಿನ್ನೋಕ್ಕೆ ಬಾಯಲ್ಲಿ ಒಳ್ಳೆ ಘಮ ಇರುತ್ತೆ, ಹಾಗಾಗಿ ಕಸ್ತೂರಿ ಮೆಂತೆನ ಹಾಕ್ಕೊಂಡಿದ್ದೀನಿ. ನೀವು ಕೂಡ ಅಷ್ಟೇ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಇಲ್ಲಿ ನಾನು ಈರುಳ್ಳಿ ಬೀಜ ಅಂತ ಬರುತ್ತೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಅದು ಕೂಡ ತುಂಬ ಟೇಸ್ಟ್ ಕೊಡುತ್ತೆ ಸ್ನ್ಯಾಕ್ಸಿಗೆ ಹಾಕೋದ್ರಿಂದ. ಇಲ್ಲಿ ನಾನು 1.5 ಚಮಚ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ ಹೆಸರು, ಆದರೆ ಈರುಳ್ಳಿ ಬೀಜ ಅಂತ ಇದು ಈ ಥರ ಬರುತ್ತೆ. ಇಲ್ಲಿ ತೋರಿಸ್ತೀನಿ ನೋಡಿ, ಎಳ್ಳು ಥರನೇ ಇರುತ್ತೆ. ನಿಮಗೆ ಇದು ಸಿಕ್ಕಿಲ್ಲ ಅಂದರೆ ಎಳ್ಳು ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಎಳ್ಳು ಹಾಕ್ಕೊಂಡ್ರು ಕರಿ ಎಳ್ಳು ಅಥವಾ ಬಿಳಿ ಎಳ್ಳು ಯಾವುದಾದ್ರೂ ಹಾಕ್ಕೋಬೋದು. ಇದಕ್ಕೆ ಹಾಗೆ ನಾನು 1 ಸ್ಪೂನಷ್ಟು ಇಲ್ಲಿ ಖಾರನ ಹಾಕೋತಾ ಇದ್ದೀನಿ. ಖಾರ ನೀವು ಯಾವ ರೀತಿ ತಿಂತೀರೋ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಸ್ಪೂನ್ ಖಾರ ಹಾಕ್ತಾಯಿದ್ದೀನಿ, ಯಾಕಂದರೆ ಎಣ್ಣೆಯಲ್ಲಿ ಕರೆದ ಮೇಲೆ ಖಾರ ಕಮ್ಮಿ ಆಗುತ್ತೆ. ಹಾಗಾಗಿ ತಿನ್ನೋಕೆ ಕೂಡ ಬಾಯಿ ತುಂಬ ಖಾರ ಉಪ್ಪು ಇದ್ರೇ ಚೆನ್ನಾಗಿರುತ್ತೆ, ಯಾವುದೇ ಒಂದು ಅಡುಗೆ ಆಗಲಿ ಒಂದು ಸ್ನ್ಯಾಕ್ಸ್ ಆಗಲಿ. ಹಾಗಾಗಿ ನಾನು ಖಾರನ 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೋಡಿ 1 ಸ್ಪೂನಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಅಂದರೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ ಉಪ್ಪು. ಮಿಕ್ಕಿದ ಯಾವುದೇ ಒಂದು ವಸ್ತು ಜಾಸ್ತಿ ಆದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡು ತಿನ್ಬೋದು, ಆದರೆ ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಕಮ್ಮಿ ಆದರೆ ತಿನ್ಬೋದು, ಆದರೆ ಜಾಸ್ತಿ ಆದರೆ ಖಂಡಿತ ಇದು ತಿನ್ನೋಕ್ಕಾಗಲ್ಲ. ಇದೇ ಅಂತಲ್ಲ, ಪ್ರತಿಯೊಂದು ಅಡುಗೆಗೂ ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಇವಾಗ ಇದನ್ನು ಸ್ವಲ್ಪ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ನಾನಿಲ್ಲಿ ತುಂಬ ಸಣ್ಣಕ್ಕಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ನಾನು ಇದಕ್ಕೆ ಗರಂ ಮಸಾಲ ಆಗಲಿ ಬೇರೆ ಮಸಾಲ ಯಾವುದು ಹಾಕ್ತಾ ಇಲ್ಲ. ಧನಿಯಾ ಪೌಡ್ರು, ಗರಂ ಮಸಾಲ ಇದಕ್ಕೆ ನೀವು ಹಾಕೋಬೋದು. ನಿಮಗೆ ಕಸ್ತೂರಿ ಮೆಂತೆ ಇಲ್ಲ ಮತ್ತು ಜೀರಿಗೆ ಅಜ್ವಾನ ನಾವು ಹಾಕ್ಕೊಂಡಿಲ್ಲ ಅಂದಾಗ ನೀವು ಗರಂ ಮಸಾಲ ಮತ್ತು ಧನಿಯಾ ಪೌಡ್ರು ಎರಡು ಹಾಕ್ಕೊಂಡು ಖಾರ ಹಾಕ್ಕೊಂಡು ಮಾಡ್ಕೋಬೋದು ಈಸಿಯಾಗಿ. ಯಾಕಂದರೆ ನಾವು ಇವಾಗ ಆಲ್ರೆಡಿ ನಾವು ಅಜ್ವೇನು ಮತ್ತು ಜೀರಿಗೆ ಸೋಂಪುಗಳೆಲ್ಲ ಹಾಕಿರ್ತೀವಲ್ಲ, ಅದನ್ನೇ ಮಸಾಲ ಸಾಕಾಗುತ್ತೆ ನಮಗೆ. ಮತ್ತು ಮೇನಾಗಿ ಕಸ್ತೂರಿ ಮೆಂತೆ ಹಾಕಿರ್ತೀವಲ್ಲ, ಸೂಪರಾಗಿ ಟೇಸ್ಟ್ ಬರುತ್ತೆ. ಇಷ್ಟೇ ಸಾಕು. ಇದನ್ನು ಚೆನ್ನಾಗಿ ನಾವು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಏನಾದರೂ ನಿಂಬೆಹಣ್ಣು ಇದ್ದರೆ ಹಿಂಡ್ಕೋಬೋದು, ಇಲ್ಲಿಲ್ಲ ನಾನು ಅದಕ್ಕೆ ಹಾಕ್ಕೊಂಡಿಲ್ಲ. ನಿಮ್ಮ ಹತ್ರ ಏನಾದರೂ ನಿಂಬೆಹಣ್ಣಿದ್ರೆ ಖಂಡಿತ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಕೊಡುತ್ತೆ ಟೇಸ್ಟು.
ಇದು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಆಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಳ್ಳೆ ಹಿಟ್ಟು ಹದ ಮಾಡಿ ಕಲಿಸ್ಕೊಳ್ಳಿ. ನಾನು ತೊಗೊಂಡಿರೋ ಮೈದಾ ಹಿಟ್ಟು, ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು ಇದು. ನೋಡಿ, ಈ ರೀತಿ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ. ತುಂಬ ಮೆತ್ತಗಾಗಬಾರ್ದು, ಗಟ್ಟಿನೂ ಆಗಬಾರ್ದು, ಮೀಡಿಯಮಾಗಿ ಈ ರೀತಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಇದೊಂದು 5 ನಿಮಿಷ ಹೀಗೆ ನೆನೆಯಕ್ಕೆ ಬಿಟ್ಬಿಡೋಣ.
ಇವಾಗ 5 ನಿಮಿಷ ಆದಮೇಲೆ ನಾನು ಈ ಹಿಟ್ಟನ್ನ ತಗೊತಿದ್ದೀನಿ. ಇವಾಗ ರೆಡಿ ಮಾಡೋಣ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಹಿಟ್ಟನ್ನ ಮಿದ್ಕೊಂಡು ಈ ರೀತಿ ನಾವು ದೊಡ್ಡದಾಗಿ ಒಂದು ಉರುಳೆನ ತಗೋಬೇಕು. ಇಲ್ಲಿ ನೀವು ಗೋಧಿ ಹಿಟ್ಟಲ್ಲಿ ಕೂಡ ಈ ರೀತಿ ಮಾಡ್ಕೋಬೋದು. ಈ ರೀತಿ ಉಂಡೆನ ಮಾಡ್ಕೋಬೇಕು. ಒಂದು ದಪ್ಪ ಸೈಜಲ್ಲಿ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ದೊಡ್ಡದಾಗಿ ಚಪಾತಿ ಮಾಡಿಕೊಂಡು ಅದು ರೋಲ್ ಮಾಡಿಕೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ, ಅದು ಬೇಗ ಕೂಡ ಆಗುತ್ತೆ. ನಾವು ಚಿಕ್ಕ ಚಿಕ್ಕದಾಗಿ ಚಪಾತಿ ಥರ ತುಂಬ ಚಿಕ್ಕದು ಮಾಡಿಕೊಂಡ್ರೆ ಅದು ಮಾಡೋಕ್ಕೆ ತುಂಬ ಲೇಟ್ ಆಗುತ್ತೆ, ತುಂಬ ಬೇಗನೆ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಇವಾಗ ನೋಡಿ, ಹಿಟ್ಟು ಹಚ್ಕೊಂಡ್ಬಿಟ್ಟು ಈ ರೀತಿ ಲಟ್ಟಿಸ್ಕೋಬೇಕು. ಒಂದು ದೊಡ್ಡದು ಚಪಾತಿ ಆಗುವವರೆಗೂ ಈ ರೀತಿ ತೀಡ್ತಾ ಇರಬೇಕು. ಅಂದರೆ ತೆಳುವಾಗಬೇಕು, ದಪ್ಪ ಆಗಬಾರ್ದು ಚಪಾತಿ, ಇದು ತುಂಬ ತೆಳುವಾಗಿ ಬರಬೇಕು. ನೋಡಿ, ಈ ರೀತಿ ದೊಡ್ಡದಾಗಿ ಮತ್ತು ಇಷ್ಟು ತೆಳುವಾಗಿ ಮಾಡಿಕೊಂಡ್ರೆ ಸಾಕು. ಅದ್ರ ಮೇಲೆ ಇಲ್ಲಿ ಎಣ್ಣೆನ ಹಚ್ಕೋತಾ ಇದ್ದೀನಿ. ಈ ರೀತಿ ಎಣ್ಣೆ ಹಚ್ಕೋಬೇಕು. ನೀಟಾಗಿ ಎಣ್ಣೆ ಹಚ್ಕೊಂಡಾದಮೇಲೆ ಇದ್ರ ಮೇಲೆ ನಾನಿಲ್ಲಿ ಮೈದಾ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಮೈದಾ ಹಿಟ್ಟು ಇಷ್ಟ ಇಲ್ಲ ಅನ್ನೋರು ಗೋಧಿ ಹಿಟ್ಟು ಕೂಡ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಇದರಲ್ಲೇ ಸ್ವೀಟ್ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಆದರೆ ಖಾರ ಉಪ್ಪು ಏನು ಹಾಕ್ದೇ ಪ್ಲೈನಾಗಿ ಹಿಟ್ಟನ್ನ ಕಲಿಸ್ಕೊಂಡು ಸೇಮ್ ಇದೇ ರೀತಿ ನಾವು ಸ್ವೀಟಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಪಾಕ ಮಾಡಿಕೊಂಡು ನಿಮಗೆ ಅದು ಹಾಕಿದ್ದೀನಿ ರೆಸಿಪಿ ಸಿಕ್ಕರೆ ಓಕೆ, ಇಲ್ಲಾಂದರೆ ಕಮೆಂಟ್ ಮಾಡಿ, ನಾನು ಅದು ಕೂಡ ರೆಸಿಪಿ ಇನ್ನೊಂದು ಸತಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈ ರೀತಿ ಸುತ್ಕೋಬೇಕು. ಇದು ಸುತ್ಕೊಂಡಾದ್ಮೇಲೆ ದಪ್ಪ ಇರುತ್ತಲ್ವ, ಸ್ವಲ್ಪ ಈ ಥರ ರೋಲ್ ರೋಲ್ ಥರ ಮಾಡ್ಕೊಂಡು ಬಂದುಬಿಟ್ರೆ ಏನಾಗುತ್ತೆ, ಸ್ವಲ್ಪ ತೆಳುವಾಗಿ ಬರುತ್ತೆ. ತೆಳುವಾಗಿ ಬಂದರೆ ಅದು ಚೆನ್ನಾಗಿರುತ್ತೆ, ತುಂಬ ದಪ್ಪ ಆದರೆ ಚೆನ್ನಾಗಿರಲ್ಲ. ಈ ರೀತಿ ತುಂಬ ಉದ್ದ ಇದೆ ಅಲ್ವಾ, ನಾನಿಲ್ಲಿ ನಿಮಗೆ ಎರಡು ಭಾಗ ಮಾಡ್ತಾಯಿದ್ದೀನಿ, ಅಂದರೆ ಉದ್ದ ಕಾಣಿಸ್ತಾ ಇಲ್ಲ ಅಂತ. ಈ ರೀತಿ ತುಂಬ ತೆಳುವಾಗಿ ನಾವು ಇದನ್ನು ಕಟ್ ಮಾಡ್ಕೋಬೇಕು. ತುಂಬ ಬೇಗನೆ ಆಗುತ್ತೆ ಇದು. ಹಾಗಾಗಿ ಚಕ್ಲಿ ಮಾಡೋಕ್ಕೆಲ್ಲ ಟೈಮ್ ಇಲ್ಲ ಅಂದಾಗ ಈ ರೀತಿ ಕೂಡ ಒಂಥರ ಡಿಫ್ರೆಂಟಾಗಿ ಸ್ನ್ಯಾಕ್ಸ್ ಮಕ್ಕಳಿಗೆ ಇಷ್ಟ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಬಾಕ್ಸಿಗೆ ಕೊಡೋಕ್ಕೆ ಅಥವಾ ತಿನ್ನೋಕ್ಕೆ, ನಾಷ್ಟದ ಜೊತೆಗೆ ಸ್ವಲ್ಪ ಸೈಡಿಗೆಲ್ಲ ಹಾಕಿ ಕೊಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ರೋಲ್ ರೋಲಾಗಿ ಕಟ್ ಮಾಡ್ಕೊಂಡಾಗ ಬಿಡಿ ಬಿಡಿಯಾಗಿ ನಮಗೆ ಒಂದು ಲೇಯರ್ ಥರ ಸಿಗುತ್ತೆ. ನೋಡಿ, ಎಲ್ಲನೂ ಈ ರೀತಿ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಎಲ್ಲನೂ ಸ್ವಲ್ಪ ಎಣ್ಣೆ ಕಾದ ತಕ್ಷಣ ಹಾಗೆ ಎಣ್ಣೆಲಿ ಬಿಟ್ಕೋಬೇಕು. ಹಾಗೆ ಉರಿ ಸಣ್ಣ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ತುಂಬ ಉರಿ ಜಾಸ್ತಿ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಉರಿ ಜಾಸ್ತಿ ಆದರೆ ಬೇಗ ಸೀದು ಹೋಗುತ್ತೆ, ಆಮೇಲೆ ಒಳಗಡೆ ಕರ್ದಿರಲ್ಲ, ನೀಟಾಗಿ ಫ್ರೈ ಆಗಿರಲ್ಲ. ಹಾಗಾಗಿ ಚೆನ್ನಾಗಿ ಅದನ್ನು ಫ್ರೈ ಆಗೋವರೆಗೂ ನೀಟಾಗಿ ಕೈ ಆಡಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಕಲರ್ ಬಂದರೆ ಸಾಕು. ನಿಮ್ಗೆ ಇನ್ನೂ ಜಾಸ್ತಿ ಕಲರ್ ಬೇಕು, ಇದು ತುಂಬ ಲೈಟಾಗಿ ಬರುತ್ತೆ ಕಲರು, ಸ್ವಲ್ಪ ಕಲರ್ ಇದ್ದರೆ ತಿನ್ನೋಕ್ಕೆ ಇಷ್ಟಪಡ್ತಾರೆ ಅನ್ನೋರು ಮಾಡೋ ಟೈಮಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ನೀಟಾಗಿ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಕಲರು.
ಆದರೆ ಹಾಕಿ ಹಾಗೆ ಬಿಡಬಾರ್ದು, ಕೈ ಆಡಿಸ್ತಾನೆ ಇರಬೇಕು. ನೋಡಿದ್ರಲ್ಲ, ಈ ರೀತಿ ನಾನು ಮಾಡಿದ್ದೀನಿ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅಂತ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ನಾನು ಹಾಕೋ ರೆಸಿಪಿದು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ನಿಮಗೆ, ಅದಕ್ಕಾಗಿ. ಹಾಗೆ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ, ಲೈಕ್ ಮಾಡೋದಂತೂ ಮರಿಬೇಡಿ. ಮತ್ತೆ ಹೊಸ ರೆಸಿಪಿದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಮಾಡಿ ತಿಂದು ಕಮೆಂಟ್ ಮಾಡಿ ತಿಳಿಸಿ.